ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವೊಬ್ಬ ಮನುಷ್ಯನಿಗೆ ಹುಟ್ಟಿನಿಂದಾನೇ ದೋಷ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆ ದೋಷಗಳ ಕಾರಣದಿಂದ ಹಾನಿಯನ್ನು ಉಂಟು ಮಾಡಲು, ಆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡಲು ಆ ಮನುಷ್ಯನ ದೇಹದಲ್ಲಿ ಆತ್ಮದ ಹಾವಳಿ ಖಂಡಿತ ಇರುತ್ತೆ. ಇಲ್ಲಾಂದ್ರೆ ದೋಷದಲ್ಲಿ ಸಮಸ್ಯೆ ಕೊಡ್ತಕ್ಕಂಥವರು ಬೇರೆ ಯಾರು ಬರೋದೇ ಇಲ್ಲ. ಒಂದು ಮನುಷ್ಯನ ದೇಹದಲ್ಲಿ ಕಾರ್ಯಾಚರಣೆಗಳು ಏನ್ ನಡೀತಾವೆ, ಒಂದೇ ಸ್ವಂತ ಜೀವಾತ್ಮ ಆದ್ರೆ ಅದು ತನ್ನ ಇಚ್ಛೆಯಂತೆ ನಡ್ಕೊಳ್ಳುತ್ತೆ ವಿನದ ವಿನಃ ತನಗೆ ನೋವನ್ನು ಕೊಟ್ಕೊಳ್ಳೋದಿಲ್ಲ. ಹಾಗಿದ್ಮೇಲೆ ನೋವು ಕೊಡ್ತಕ್ಕಂಥವ್ರು ಎಂಬತಕ್ಕಂಥವ್ರು ಯಾರಾದರೂ ಇರಬೇಕು. ಅದಕ್ಕೆ ಯಾರೊಂದಿಗೆ ಕರ್ಮಗಳ ಲೆಕ್ಕಾಚಾರ ಇರುತ್ತೆ, ಇಂದಿನ ಜನ್ಮದಲ್ಲಿ ಕರ್ಮಗಳು ಲೆಕ್ಕಾಚಾರ ಆಗಿರುತ್ತೆ, ಬೇರೊಬ್ಬರಿಗೆ ಹಾನಿಯಾಗಿರುತ್ತೆ, ಅಂತಹ ಆತ್ಮಗಳೇ ದೋಷದ ರೂಪದಲ್ಲಿ ಮನುಷ್ಯನ ದೇಹದಲ್ಲಿ ಸೇರ್ಪಡೆಗೊಳ್ಳುತ್ತವೆ. ಅಥವಾ ಆ ಆತ್ಮಗಳು ಇಲ್ಲ, ಬೇರೆ ಯಾವುದಾದ್ರೂ ಕಾರ್ಯವಿಧಾನವಿದೆಯೇ ಎಂಬುದಿದ್ದಂತಹ ಪಕ್ಷದಲ್ಲಿ, ದೋಷ ಇದ್ದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ಅನ್ಯ ಶಕ್ತಿಗಳು ಕೂಡ ಸೇರ್ತಕ್ಕಂಥ ಸಾಧ್ಯತೆ, ಅದು ಆತ್ಮವೇ ಆಗಿರುತ್ತೆ. ಹೀಗಿದ್ದಾಗ ಒಂದು ದೋಷದ ಕಾರಣದಿಂದ ಮನುಷ್ಯನ ದೇಹದಲ್ಲಿ ಆತ್ಮದ ಹಾವಳಿ ಏನಿರುತ್ತೆ, ಆ ಆತ್ಮಗಳು ಬಾಧೆಯನ್ನ ಕೊಡುವ ಉದ್ದೇಶದಿಂದಾನೇ ಇರ್ತವೆ ಹೊರತು ಒಳ್ಳೆಯದನ್ನ ಮಾಡುವ ಉದ್ದೇಶಕ್ಕೆ ಅವಕಾಶ ಇರೋದಿಲ್ಲ. ಹಾಗಿದ್ದಾಗ ತಾಂತ್ರಿಕ ಕಾರ್ಯಾದಿಗಳು ದೋಷ ಇರ್ತಕ್ಕಂಥ ಮನುಷ್ಯನಿಗೆ ಅವಶ್ಯವಾಗಿ ಜರುಗ್ತಾವೆ. ಯಾವಾಗ ದೋಷಕ್ಕೆ ಸಂಬಂಧಪಟ್ಟಂತೆ ನಿವಾರಣೆಯನ್ನ ಮಾಡಿಕೊಳ್ಳದಿದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಹಾನಿಗೆ ಒಳಪಡ್ತಾ. ಹೀಗಿದ್ದಾಗ ತಾಂತ್ರಿಕ ಕಾರ್ಯ ಆಗತ್ತಲ್ವ? ಆ ತಾಂತ್ರಿಕ ಕಾರ್ಯ ಆದ್ರೆ ತಾಂತ್ರಿಕನೇನ್ ಮಾಡ್ತಾನೆ? ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಜಾತಕ ಪರಿಶೀಲನೆ, ದೋಷ ಇತ್ಯಾದಿಗಳ ಪರಿಶೀಲನೆಯನ್ನ ಮಾಡ್ತಾನೆ. ಯಾವಾಗ ದೋಷ ಇತ್ಯಾದಿಗಳ ಪರಿಶೀಲನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ದೋಷವಿರ್ತಕ್ಕಂಥದ್ದು ಕಂಡು ಬಂದ್ರೆ ಆ ತಾಂತ್ರಿಕನ ಕಾರ್ಯ ಸರಳ. ಹೇಗೆ ಸರಳ? ನಾನು ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಆ ಮನುಷ್ಯ ತಾಂತ್ರಿಕ ಹೆಣ್ಣು ಗಂಡು ಯಾರಾದ್ರೂ ಸರಿಯೇ, ಆತ್ಮಗಳನ್ನ ಕಳಿಸ್ತಕ್ಕಂಥ ಸಂದರ್ಭದಲ್ಲಿ ಅವನ ಗುಂಪಿಗೆ ಸೇರಿದ, ಅವನ ಆಳ್ವಿಕೆಗೆ ಸೇರಿದ, ಅವನ ಅಧೀನದಲ್ಲಿರುವ ಅಥವಾ ಅವನ ಸಿದ್ಧಿ ಶಕ್ತಿಯ ಅಧೀನದಲ್ಲಿರುವ ಆತ್ಮಗಳನ್ನ ಕಳಿಸುವ ಮುಂಚೆ ಅವು ಹೇಳಿದ ಮಾತು ಕೇಳೋದಿಲ್ಲ. ಅದಕ್ಕೇನ್ ಮಾಡ್ತಾನೆ? ವಶೀಕರಣವನ್ನು ಮಾಡ್ಕೋತಾನೆ.
ವಶವನ್ನು ಮಾಡಿಕೊಂಡು ಕಾರ್ಯವನ್ನು ಯಶಸ್ವಿಗೊಳಿಸ್ತಾನೆ ಅಂತ ಇನ್ನಿತರ ವಿಷಯಗಳನ್ನು ವಿಡಿಯೋದಲ್ಲಿ ಹೇಳಿದ್ದೇನೆ ನೋಡಿ. ಈ ವಿಡಿಯೋದಲ್ಲಿ ಅವನಿಗೆ ಅವನ ಗುಂಪಿನ ಅವನಿಗೆ ಸಂಬಂಧಪಟ್ಟಂತಹ ಆತ್ಮಗಳನ್ನ ಆ ದೂಷಿತ ದೇಹ ಯಾವುದು ದೋಷಗಳನ್ನು ಹೊತ್ತು ತಂದಿರುತ್ತೆ ಅಂತ ದೂಷಿತ ದೇಹಕ್ಕೆ ಅವನ ಕಡೆಯ ಆತ್ಮಗಳನ್ನ ಸೇರ್ಪಡೆಗೊಳಿಸ್ತಕ್ಕಂಥ ಅಗತ್ಯ ಇರೋದಿಲ್ಲ. ಕಾರಣ, ಯಾವ ದೂಷಿತ ಆತ್ಮ ಇರುತ್ತೆ ಅದಕ್ಕೆ ಶಕ್ತಿ ಬಲ ಅಂದ್ರೆ ದೋಷ ಇರ್ತಕ್ಕಂಥ ವ್ಯಕ್ತಿ ಯಾರಿದ್ದಾನೆ, ಆತ್ಮ ಏನಿದೆ ಜೀವಾತ್ಮ, ಆ ದೇಹದಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂತಹ ದೂಷಿತ ಆತ್ಮ ಅಂದ್ರೆ ಹಾನಿಗೊಳಗಾಗಿರ್ತಕ್ಕಂಥ ಆತ್ಮ, ಅದರ ಶಕ್ತಿ ಎಂಬತಕ್ಕಂಥದ್ದು ಕಡಿಮೆ ಇರುತ್ತೆ. ಅದಕ್ಕೆ ಏನ್ ಮಾಡ್ತಾನ ಅವನು? ತಾಂತ್ರಿಕನಾದವನು ಆ ದೋಷದಿಂದ ಕೂಡಿರುವ ದೇಹದಲ್ಲಿನ ಜೀವಾತ್ಮ ಯಾವುದಿದೆ ಅದಕ್ಕೆ ತೊಂದರೆ ಬಾಧೆಯ ಕೊಡಲು ಬಂದಿರತಕ್ಕಂಥ ಅನ್ಯ ಜೀವಾತ್ಮ ಆತ್ಮ ಅದು ದೂಷಿತ ಸ್ಥಿತಿಯಲ್ಲಿರುತ್ತೆ. ಆ ದೂಷಿತ ಆತ್ಮವನ್ನ ವಶ ಮಾಡ್ಕೋತಾನೆ, ವಶೀಕರಣ ಮಾಡ್ಕೋತಾನೆ. ದೋಷಗಳು ಯಾರ ದೇಹದಲ್ಲಿರುತ್ತೆ, ಯಾರ ಜೀವನದಲ್ಲಿರುತ್ತೆ, ಅಂತಹ ಸಂದರ್ಭದಲ್ಲಿ ಆತ್ಮದ ಬಾಧೆಗಳಿರ್ತಾವೆ. ಆ ಆತ್ಮಗಳನ್ನೇನ್ ಮಾಡ್ತಾನೆ ಅವನು ವಶಕ್ಕೆ ತಗೋತಾನೆ. ಅವು ತೊಂದರೆ ಕೊಡ್ಲಿಕ್ಕೆ ಬಂದಿದ್ದಾವೆ, ತಾಂತ್ರಿಕನ ವಶವಾದ್ರೇನು, ಅವೇ ಸ್ವತಃ ಇದ್ರೇನು. ಕರ್ಮಾನುಸಾರವಾಗಿ ದೋಷಗಳಿದ್ದಾಗ ಗ್ರಹಗತಿಗಳು ಕೂಡ ಶಿಕ್ಷೆಯನ್ನ ನೀಡ್ತಾರೆ ಅಂತ ಸಂದರ್ಭದಲ್ಲಿ ಆತ್ಮಗಳಿಗೆ ಅಧಿಕೃತ ಧರ್ಮದ ಕಾರಣದಿಂದ, ನ್ಯಾಯದ ಕಾರಣದಿಂದ, ಕರ್ಮಫಲ ಲೆಕ್ಕಾಚಾರದ ಕಾರಣದಿಂದ ತೊಂದರೆಯನ್ನ ಕೊಡಲಿಕ್ಕೆ ಮಾನ್ಯತೆ ಸಿಕ್ಬಿಡುತ್ತೆ. ಆಗ ತೊಂದರೆಯನ್ನ ಕೊಡ್ತಾ ಆಗ್ಲೇ ಮನುಷ್ಯನಿಗೆ ರೋಗ ರುಜಿನಿ ಬರೋದು, ಮನುಷ್ಯ ಚೆನ್ನಾಗಿರ್ತಾನೆ, ಕುಡಿತಾ ಚಟಗಳಿಗೆ ಬಲಿಯಾಗ್ತಾನೆ, ದುಷ್ಟ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ತಾನೆ. ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ದಾರಿ ತಪ್ತಾರೆ. ದೋಷಗಳಿದ್ದಂತಹ ಸಂದರ್ಭದಲ್ಲಿ ಇಷ್ಟು ವರ್ಷಕ್ಕೆ ಈ ಥರದ ಕಾರ್ಯಗಳು ನಡೀಬೇಕಂತಿದ್ರೆ ಅಂತಹ ಸಂದರ್ಭದಲ್ಲಿ ದೂಷಿತ ಕಾರ್ಯಗಳನ್ನ ಮಾಡ್ತಾರೆ, ದಿಕ್ಕು ತಪ್ತಾರೆ. ಆ ರೀತಿಯಾಗಿ ಪ್ರಭಾವಗೊಳಿಸ್ತಕ್ಕಂಥದ್ದು, ಬುದ್ಧಿಯನ್ನ ಹಾನಿಗೊಳಿಸ್ತಕ್ಕಂಥದ್ದು, ದಿಕ್ಕು ತಪ್ಪಿಸ್ತಕ್ಕಂಥದ್ದು, ದುಷ್ಟ ಆಹಾರಗಳನ್ನ ಸ್ವೀಕಾರವನ್ನ ಮಾಡುವಂತೆ ಮಾಡ್ತಕ್ಕಂಥದ್ದು, ದುಷ್ಟ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ದುಷ್ಟ ಸ್ನೇಹವನ್ನ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲದಕ್ಕೂ ಕೂಡ ಪ್ರೇರಣೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ದೂಷಿತ ಆತ್ಮಗಳು, ದೋಷದಿಂದ ಬಂದಿರತಕ್ಕಂಥ ಆತ್ಮಗಳು. ಆ ಆತ್ಮಗಳನ್ನ ತಾಂತ್ರಿಕ ವಶ ಮಾಡಿಕೊಂಡು ತಂತ್ರವನ್ನ ಮಾಡ್ದ ಅಂದ್ರೆ ಎರಡು ವರ್ಷದಲ್ಲಿ ಆಗುವ ಕಾರ್ಯ ಎರಡು ದಿನದಲ್ಲಿ ಅಥವಾ ಎರಡು ವಾರದಲ್ಲೇ ಆಗುತ್ತೆ. ಹೇಗೆ? ಯಾವ ದೂಷಿತ ಆತ್ಮ ಮನುಷ್ಯನ ದೇಹದಲ್ಲಿರುತ್ತೋ ಆ ಮನುಷ್ಯನ ಹುಟ್ಟಿನಿಂದ ಹಿಡಿದು ಪ್ರತಿದಿನದ ಆಚರಣೆ, ನಡೆ, ನುಡಿ, ತಪ್ಪು ಸರಿ, ಆ ಮನುಷ್ಯನಿಗಿರುವ ಶಕ್ತಿ, ದೈವಿಕ ಶಕ್ತಿ, ಪ್ರತಿಯೊಂದು ವಿಷಯಗಳು ಅದಕ್ಕೆ ಗೊತ್ತಿರುತ್ತೆ.
ಹಾಗಾಗಿ ಏನು ಮಾಡ್ತಾನೆ, ಆ ದೂಷಿತ ಆತ್ಮಗಳನ್ನೇ ನಿಯಂತ್ರಣ. ಅದಷ್ಟು ಸರಳವೋ ಸರಳ ಅಲ್ಲ. ಆದರೆ ಮನುಷ್ಯನಿಗೆ ಸಂಬಂಧಪಟ್ಟಂತಹ ಯಾವುದೇ ವಸ್ತುಗಳು, ತಲೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು ಇತ್ಯಾದಿ, ಚಪ್ಪಲಿ ಆಗಿರ್ಬೋದು ಇತ್ಯಾದಿ, ಅವನು ತಗೊಂಡೋದ ಅಂದರೆ ಆ ದೇಹದೊಳಗೆ ಅಡಕವಾಗಿರುವ ಕಾರಣದಿಂದ ಆ ದೂಷಿತ ಆತ್ಮದ ಎನರ್ಜಿಯ ವೇವ್ಸ್ ಕೂಡ ಅದರಲ್ಲಿ ಇರ್ತಾವೆ ಬಟ್ಟೆನಲ್ಲಿ. ಅದಕ್ಕೆ ಒಬ್ರು ಬಟ್ಟೆ ಒಬ್ರು ತೊಡಬಾರ್ದು, ಭಾಗ್ಯ ಹಾಳಾಗುತ್ತೆ, ಆ ಭಾಗ್ಯ ಹಾನಿಗೆ ಒಳಪಡುತ್ತೆ, ಅದೃಷ್ಟ ನತದೃಷ್ಟವಾಗಿ ಬದಲಾಗುತ್ತೆ. ಈ ಬಗ್ಗೆ ಬಟ್ಟೆಗಳ ಸಂಬಂಧಪಟ್ಟಂತೆ ಇತ್ಯಾದಿಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಇದೆ ನೋಡಿ, ಮಾಡಿದೆ. ಅಂದಮೇಲೆ ಯಾವ ದೂಷಿತ ದೇಹ ಇರುತ್ತೋ ಅವರ ವಸ್ತುಗಳನ್ನು ಬಳಕೆ ಮಾಡೋದ್ರಿಂದಾನೂ ಕೂಡ ಅದೃಷ್ಟ ನತದೃಷ್ಟವಾಗಿ ಬದಲಾಗುತ್ತೆ. ಅಂದರೆ ದೇಹದೊಳಗೆ ದೂಷಿತ ಆತ್ಮ ಇದ್ರೆ ಅದರ ಎನರ್ಜಿ ಸಿಕ್ತಂತ ಅರ್ಥ ತಾಂತ್ರಿಕನಿಗೆ. ಆ ವಸ್ತುಗಳನ್ನು ಇಟ್ಕೊಂಡು ಆ ಸ್ವಂತ ಜೀವಾತ್ಮವನ್ನ ಯಾರು ದೇಹವನ್ನು ಹೊಂದಿರ್ತಾರೆ ಅವನನ್ನ ಬಗ್ಗಿಸ್ಲಿಕ್ಕಾಗೋದಿಲ್ಲ, ಆ ಜೀವಾತ್ಮವನ್ನು ಬಗ್ಗಿಸ್ಲಿಕ್ಕಾಗೋದಿಲ್ಲ. ಆಗ ಸ್ಟ್ರಾಂಗ್ ಇರ್ತಾರೆ ಮನುಷ್ಯನಾದ. ಅದಕ್ಕೇನ್ ಮಾಡ್ತಾರೆ, ದೂಷಿತ ಆತ್ಮ ತಂತ್ರ ತಂತ್ರದ ಮೂಲಕ ವಶಕ ವಶವನ್ನು ಮಾಡ್ಕೋತಾರೆ ದೋಷದಿಂದ ಬಂದಿರತಕ್ಕಂಥ ಆತ್ಮಗಳನ್ನು. ಹಾಗಾಗಿ ಅವುಗಳು ವೈಫಲ್ಯತೆ, ಆ ದೂಷಿತ ಆತ್ಮಗಳನ್ನ ದೋಷದ ಆತ್ಮಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ ನಂತರ ಡೈರೆಕ್ಷನ್ ಮಾಡ್ತಾನೆ. ಸ್ವಲ್ಪ ಕ್ರಿಯೆ ಮತ್ತು ಸ್ವಲ್ಪ ಅವಧಿ ಹಿಡಿಯುತ್ತೆ ಅದನ್ನೆಲ್ಲ ಕಂಟ್ರೋಲಿಗೆ ತಗೊಳ್ಲಿಕ್ಕೆ ಮಾಡ್ಲಿಕ್ಕೆ. ಅವನು ವಶಕ್ಕೆ ತೆಗೆದುಕೊಂಡ ಅಂದ್ರೆ ಆಗ ಮನುಷ್ಯನಿಗೆ ಪ್ರಾರಂಭ ಆಗ್ತಾವೆ. ಏನು, ಅದೇ ನೀನ್ ನಿದ್ದೆ ಮಾಡು ಅಂತ ಹೇಳಿದ್ರೆ ಆ ದೋಷದಿಂದ ಕೂಡಿರ್ತಕ್ಕಂಥ ಆತ್ಮ ಹೀಗೆ ಕಣ್ಮುಚ್ಚುತ್ತೆ, ನಿದ್ದೆ ಮಾಡುತ್ತೆ, ಎದ್ದೋಳೋದಿಲ್ಲ, ಕಾರ್ಯ ಮಾಡೋದಿಲ್ಲ, ಮಾತಿನಲ್ಲಿ ಕೋಪ ತಾಪ. ಅವನು ಏನ್ ಡೈರೆಕ್ಷನ್ ಕೊಡ್ತಾನೆ, ಹೊಡೆದಾಡು ಅಂತಾನು, ಬೈಯಿ ಅಂತಾನು, ಏನಂತಾನೆ ಅದರಂತೆ ಅವು ಆಚರಣೆಯನ್ನ ಮಾಡ್ತಾ ಹೋಗ್ತವೆ. ಯಾಕೆಂದ್ರೆ ಅವು ವೀಕ್ ಇರ್ತಾವೆ, ದೂಷಿತ ಸ್ಥಿತಿ, ಸ್ವಂತ ಜೀವಾತ್ಮಕ್ಕೆ ಇರ್ತಕ್ಕಂಥ ಬಲ ಇಲ್ಲ. ಆದ್ರೆ ದೇಹದೊಳಗಡೆನೆ ಬೆಳವಣಿಗೆಯಾಗಿ ಬಂದು ದೋಷದ ರೂಪದಲ್ಲಿ ಇರುವ ಕಾರಣದಿಂದ ಆ ದೇಹವನ್ನು ಕೂಡ ನಿಯಂತ್ರಿಸ್ತಕ್ಕಂಥ ಶಕ್ತಿ ಆ ದೂಷಿತ ಆತ್ಮಗಳಿಗಿರುತ್ತೆ. ಅದಕ್ಕೆ ಶಕ್ತಿ ಕಡಿಮೆ ಇರುವ ಕಾರಣದಿಂದ ಆ ತಾಂತ್ರಿಕ ನಿಯಂತ್ರಣಕ್ಕೆ ತಗೋತಾನೆ. ಹಾಗೆ ಯಾವ ಒಬ್ಬ ಮನುಷ್ಯ ಏನ್ ಅನ್ಕೋತಾನೆ, ನನಗೆ ಕಣ್ ಬಿಡೋಕ್ಕಾಗ್ತಾ ಇಲ್ಲ, ನಡಿಯೋಕ್ಕಾಗ್ತಾ ಇಲ್ಲ, ನುಡಿಯೋಕ್ಕಾಗ್ತಾ ಇಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ, ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕಾಗ್ತಾ ಇಲ್ಲ, ಸುಸ್ತಾಗುತ್ತೆ. ಆ ದೇಹದಲ್ಲಿ ಅವುಗಳೇ ಆಡ್ತವೆ, ಸುಸ್ತಾದಾಗ ಸುಸ್ತಾದಂಗೆ ಆಡ್ತಾ ಇರ್ತವೆ, ಬೆವ್ರು ಬಂದಂಗೆ ಆಡ್ತಾ ಇರ್ತವೆ. ಅದಕ್ಕೆ ಎಷ್ಟು ನಾನು ಇನ್ಯಾಕೆ ಬದುಕಿರ್ಬೇಕು, ಹಂಗಾಗ್ಬೇಕು ಹಿಂಗಾಗ್ಬೇಕು, ಈ ಥರದ ವಾಣಿ ಕೂಡ ಕೊಡ್ತಾ ಇರ್ತವೆ, ಮಾತಾಡ್ತಾ ಇರ್ತವೆ. ಆಗ ಅವನೇನ ನಾನೇ ಅನ್ಕೊಂಡಿದ್ದೀನಿ ಅಂತ ಏನೋ ಸ್ವಲ್ಪ ಜಾಗೃತಿ ಇದ್ದರೆ ಪತ್ತೆ ಮಾಡ್ತಾರೆ, ಜಾಗೃತಿ ಇಲ್ಲ ಅಂದ್ರೆ ನಾನೇ ಅನ್ಕೋತಾರೆ.
ಇದೆಲ್ಲ ಕೂಡ ವಶಕ್ಕೆ ತೆಗೆದುಕೊಂಡು, ದೋಷದ ಆತ್ಮಗಳನ್ನ ವಶಕ್ಕೆ ತೆಗೆದುಕೊಂಡು ಅವುಗಳಿಗೆ ಡೈರೆಕ್ಷನ್ ಕೊಟ್ಟು ಕೊಟ್ಟು ಶೀಘ್ರದಲ್ಲಿ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು. ದೇಹಾದ್ಯಂತ ವ್ಯಾಪ್ತವಾಗಿದೆ. ದೇಹದ ಬುದ್ಧಿ ತಿಳುವಳಿಕೆ, ಜೀವದ ಬುದ್ಧಿ ತಿಳುವಳಿಕೆ ಎಲ್ಲ ಗೊತ್ತಿದೆ. ಶಕ್ತಿ ಸಾಮರ್ಥ್ಯ, ದೈವೋಪಾಸನೆ ಇತ್ಯಾದಿ, ಮ ಕುಟುಂಬದವರ ಆಧ್ಯಾತ್ಮಿಕ ಬಲ, ಶಕ್ತಿ, ಹಣಕಾಸು, ಸ್ನೇಹವರ್ಗ ಇತ್ಯಾದಿ, ಸಾಮಾಜಿಕದಲ್ಲಿ ಶಕ್ತಿ, ಮಾನ್ಯತೆ ಇತ್ಯಾದಿ ಎಲ್ಲವನ್ನೂ ಕೂಡ ಇರ್ತಿರುತ್ತೆ. ಅದರಿಂದಾಗಿ ಏನು ಡೈರೆಕ್ಷನ್ ಕೊಡ್ತಾನೆ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಮಾಡಿಕೊಂಡು ಬೇಗ ಬೇಗ ಹಾನಿಯನ್ನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಪರಿಹಾರ ಏನಾಗಾದ್ರೆ, ಯಾವಾಗ ದೂಷಿತ ಆತ್ಮಗಳು, ದೋಷದ ಆತ್ಮಗಳು ತಾಂತ್ರಿಕನ ವಶಕ್ಕೆ ಹೋಗಿರ್ತವೆ, ಅವುಗಳ ಮೇಲೆ ವಶೀಕರಣವನ್ನು ಅವನು ಮಾಡ್ಕೊಂಡಿರ್ತಾನೆ. ಬದಲಿಗೆ ಆತ್ಮಗಳನ್ನ ಸರಿ ಮಾಡ್ತಕ್ಕಂಥ ವಿಧಾನದಕ್ಕೆ ಪರಿಹಾರ ಬೇಗ ಲಭ್ಯ ಆಗೋದಿಲ್ಲ. ಬದಲಿಗೆ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಆ ದೋಷ ನಿವಾರಣೆಯನ್ನ ಮಾಡಿದಾಗ ವಶದಲ್ಲಿ ಇರ್ತಕ್ಕಂಥದ್ದು ಕೂಡ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಗ್ರಹಗತಿಗಳ ಬಲ ಕೂಡ ಇರುತ್ತೆ ತಾಂತ್ರಿಕನಿಗೆ, ಯಾಕೆಂದ್ರೆ ದೋಷದ ಕಾರಣ ಅದು ನೋವು ಅನುಭವಿಸ್ಬೇಕಂತಿರುತ್ತಲ್ಲ. ಹಾಗಾಗಿ ಯಾವಾಗ ದೋಷ ನಿವಾರಣೆ ಆಗುತ್ತೆ ಆಗ ಗ್ರಹಗಳ ಬಲ ಸಿಗೋದಿಲ್ಲ, ತಾಂತ್ರಿಕನು ಸೋಲ್ತಾನೆ. ಆತ್ಮದ ಹಾವಳಿ ಏನು ದೋಷದ ರೂಪದಲ್ಲಿರುತ್ತೆ ಅದು ಬಾಧೆ ಕೊಡೋದಕ್ಕೆ ಯೋಗ್ಯವಾಗಿರೋದಿಲ್ಲ. ದೋಷಗಳು ನಿವಾರಣೆ ಆದ್ರೆ ಅದು ಬಿಡುಗಡೆಯನ್ನು ಹೊಂದತಕ್ಕಂಥದ್ದು ಅಥವಾ ಸುಮ್ಮನಾಗ್ತಕ್ಕಂಥದ್ದು, ಶಮನವಾಗ್ತಕ್ಕಂಥದ್ದು ಆಗಬೇಕು. ಆಗೇನಾಗುತ್ತೆ, ನಿಮಗೆ ತೊಂದರೆ ಕೊಡ್ತಕ್ಕಂಥ ವಿಧಾನ ಇತ್ಯಾದಿ ಇದೆಲ್ಲ ಏನಿರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಂತ ಹಂತವಾಗಿ ದೈವಿಕ ಆಚರಣೆಗಳನ್ನು ಕೂಡ ಮಾಡಬೇಕು. ದೋಷ ಒಂದೊಂದೇ ಸಾರಿ ನಿವಾರಣೆ ಆಗೋದಿಲ್ಲ. ಆ ನಿಮ್ಮ ಸಮಸ್ಯೆ ನಿವಾರಣೆ ಆಗ್ತಾ ಇದ್ರೆ ಇನ್ನೂ ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗಲಿ ಅಂತ ಹೇಳಿ ಇನ್ನೂ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿ ದೋಷ ನಿವಾರಣೆಗೆ, ಅಥವಾ ನಿವಾರಣೆ ಆಗ್ತಾನೆ ಇಲ್ವೋ ಮತ್ತೆ ಪುನಃ ಪುನಃ ದೋಷ ನಿವಾರಣೆಗೆ ಮಾಡಿಸಿ. ಈ ಥರ ನಿವಾರಣೆಯನ್ನು ನೀವು ಮಾಡಿಸ್ಕೊಳ್ಳೋದ್ರಿಂದ ಹಂತ ಹಂತವಾಗಿ ದೋಷಗಳು ನಿವಾರಣೆ ಆಗ್ತಾ ಬರ್ತವೆ. ಆ ದೂಷಿತ ಆತ್ಮಗಳನ್ನ ಅವನು ಬಂಧನಕ್ಕೆ ತಗೊಂಡಿದ್ರೆ, ವಶಕ್ಕೆ ತಗೊಂಡಿದ್ರೆ ಅದು ಕೂಡ ಬಿಡುಗಡೆ ಆಗ್ತಾ ಬರುತ್ತೆ. ಅಥವಾ ದೂಷಿತ ಆತ್ಮಗಳೇ ನಿಮ್ಮ ದೇಹದಿಂದ ಮುಕ್ತವಾಗ್ತಕ್ಕಂಥ ಸಂದರ್ಭಗಳು ಕೂಡ ಎದುರಾಗ್ತವೆ. ನೀವೆಷ್ಟು ಕಾರ್ಯವನ್ನು ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ದೈವಿಕ ಆಚರಣೆಗಳನ್ನ ಮಾಡೋದ್ರ ಮೂಲಕ ಆ ದೋಷಗಳ ನಿವೃತ್ತಿಯನ್ನ ಮಾಡ್ಬೋದು. ಪೂಜೆ, ಜಪ, ತಪ, ಮನೆ ದೇವರು, ಕುಲದೇವರು, ಇಷ್ಟ ದೇವರು ಯಾರಿರ್ತಾರೆ ಅವರ ನಾಮಾವಳಿ, ಕೀರ್ತನೆ ಮತ್ತು ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡಿ ದೇಹದಲ್ಲಿ ಶಕ್ತಿ ಬಲ ಇದ್ರೆ ಉಪವಾಸ, ವ್ರತ, ವ್ರತವನ್ನು ಮಾಡ್ತಕ್ಕಂಥದ್ದು, ಹಾಗೆ ದೇವರ ಆ ಒಂದು ಕತೆಗಳಿದ್ರೆ ಓದ್ತಕ್ಕಂಥದ್ದು, ದೇವನಾಮ ಕೀರ್ತನೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಕಾರ್ಯವನ್ನು, ಸಕಾರಾತ್ಮಕ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಶುದ್ಧ ಆಹಾರ ಸೇವನೆ, ಮಾತು, ಮಾರ್ಗ, ನಡೆ, ನುಡಿ ಇದನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ಳೋದ್ರಿಂದ ದೋಷಗಳು ನಿವೃತ್ತಿ ಆಗುತ್ತೆ. ಹಂತ ಹಂತವಾಗಿ ಆ ಥರದ ವಶವೇನು ಆಗಿರುತ್ತೆ ಆ ವಶ ಬಿಡುಗಡೆ ಆಗ್ತಾ ಬರುತ್ತೆ. ದೋಷದ ಕಾರಣದಿಂದ ಆತ್ಮದ ದೇಹದಲ್ಲಿ ಹಾವಳಿ ಇದ್ರೆ ಇಂಥದ್ದೆಲ್ಲ ಕ್ಷಿಪ್ರಗತಿಯಲ್ಲಿ ಅವು ವಶಕ್ಕೆ ತಗೊಂಡು ಮನುಷ್ಯನನ್ನು ಹಾಳು ಮಾಡ್ತಕ್ಕಂಥ ಸಾಧ್ಯತೆ ಮ್ಯಾಕ್ಸಿಮಮ್ ಹೆಚ್ಚಿರ್ತಾವೆ. ಹೊರಗಡೆಯಿಂದ ಬಂದಿರತಕ್ಕಂಥವು ನಿಯಂತ್ರಣ ಸಾಧಿಸಿ ಆ ಮನುಷ್ಯನಿಗೆ ಸಮಸ್ಯೆ ಕೊಡ್ಲಿಕ್ಕೆ ದೀರ್ಘಕಾಲ ಸಮಯ ಹಿಡಿಯುತ್ತೆ. ಅದೇ ಒಬ್ಬ ಮನುಷ್ಯನಲ್ಲಿ ದೋಷವಿದ್ದು ಆತ್ಮ ಇದ್ರೆ ಅದನ್ನೇ ವಶಕ್ಕೆ ತೆಗೆದುಕೊಂಡ್ರೆ ಆ ಮನುಷ್ಯನನ್ನ ಕ್ಷಿಪ್ರಗತಿಯಲ್ಲಿ ಮರಣಕ್ಕೂ ಕೂಡ ಗುರಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ದೋಷ ನಿವಾರಣೆ ಮಾಡದೇ ಇದ್ರೆ ದೋಷ ಬಲಿಯುತ್ತೆ, ಹೆಚ್ಚಾಗುತ್ತೆ. ಅಂತ ಸಂದರ್ಭದಲ್ಲಿ ಹಾನಿಕಾರಕ ಸಂದರ್ಭಗಳು ಕೂಡ ನಿರ್ಮಾಣ ಆಗ್ತವೆ. ಇದಕ್ಕೆ ಉಪಚಾರ ಅಥವಾ ಇದಕ್ಕೆ ಪರಿಹಾರ ಅಂದ್ರೆ ದೈವಿಕ ಮಾರ್ಗ, ದೇವರನ್ನ ಪೂಜಿಸ್ತಕ್ಕಂಥದ್ದು, ಪ್ರಾರ್ಥಿಸ್ತಕ್ಕಂಥದ್ದು, ದೋಷ ನಿವಾರಣೆಗೆ ಕೈಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಈ ಒಂದು ವಿಧಾನದಿಂದ ಪರಿಹಾರ ಹೊರತು ಬೇರೆ ಅನ್ಯ ವಿಧಾನದಿಂದ ತಾಂತ್ರಿಕ ಕ್ರಿಯೆಗೆ ತಾಂತ್ರಿಕ ಕ್ರಿಯೆಯ ಉತ್ತರ ಕೊಡ್ತೇವೆ ಅಂದ್ರೆ ಆಗೋದಿಲ್ಲ. ದೋಷ ಇದ್ರೆ ದೋಷ ನಿವಾರಣೆ ಅವಶ್ಯವಾಗಿ ಮಾಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ನಿವೃತ್ತಿಯನ್ನು ಪಡೆದು ತಂತ್ರಮಂತ್ರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಈಗ ದೋಷ ಇದ್ದರೆ ನಿವಾರಣೆ ಆಗುತ್ತಾ? ಆತ್ಮಗಳ ಇದ್ರೆ ಖಂಡಿತ ನಿಮ್ಮ ಆ ಸಮಸ್ಯೆಗಳ ಬಿಡುಗಡೆಗೆ ಏನು ಅವಕಾಶಗಳು ಲಭ್ಯ ಆಗಬೇಕು, ಆ ಥರದಲ್ಲಿ ಏನು ನಿಯಂತ್ರಣ ತಗೊಂಡು ನಿಮಗೆ ಗೊತ್ತಾಗ್ತಾನೆ ಇರೋದಿಲ್ಲ ಅಂತ ನಿಯಂತ್ರಣಗಳೆಲ್ಲ ಕೂಡ ನಿವಾರಣೆ ಆಗ್ತಾ ಬರ್ತವೆ. ನಿಮ್ಮ ದೋಷ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಸಹಾಯ ಕೂಡ ಆಗುತ್ತೆ. ಅದರ ಪ್ರಯೋಜನ ಪಡೆಯಬಹುದು. ಪೌಡರ್ನ ನೀವು ಬಳಸಿ ನೋಡಿ. ಬೆಳಗ್ಗೆ ಸಾಯಂಕಾಲ ಕಿಟಕಿ ಬಾಗಿಲು ತೆಗೆದು ಸಂಕಲ್ಪ ಮಾಡಿ ಧೂಪದ ಪೌಡರ್ನ ಹಾಕ್ತಾ ಬನ್ನಿ, ಆತ್ಮದ ಹಾವಳಿ ದೂರ ಆಗ್ತಾ ಬರುತ್ತೆ, ದೂರ ಆಗ್ತಾ ಹೋಗುತ್ತೆ. ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ನಿಮ್ಮಲ್ಲಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಈ ಕಜ್ಜಿ, ತುರಿಕೆ, ಊತ ಈ ಥರ ಸ ಕಂಡು ಬರುತ್ತೆ ಹಚ್ಚಿದಾಗ. ಅಂಥ ಸಂದರ್ಭದಲ್ಲಿ ದೇಹದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಆತ್ಮಗಳೇನಿರ್ತವೆ, ಆ ಆತ್ಮಗಳ ಹಾವಳಿಯ ಕಾರಣದಿಂದ ಈ ಥರ ಆಗ್ತಾ ಇರುತ್ತೆ, ಅವುಗಳಿಗೆ ಬಾಧೆ ಆಗ್ತಾ ಇರುತ್ತೆ. ಆದರೆ ಇದೆಲ್ಲ ಕಡಿಮೆ ಆಗುತ್ತೆ, ಯಾವುದೇ ಆಯಿಲಿಂದ ಸೈಡ್ ಎಫೆಕ್ಟ್ಸು ಏನೂ ಆಗೋದಿಲ್ಲ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದರೆ, ಜಾತಕ ದೋಷ ಇತ್ಯಾದಿ ಸಮಸ್ಯೆಗಳಿದ್ದರೆ ಅಥವಾ ನಿಮ್ಮ ಬಗ್ಗೆ ನೀವು ಕೇಳಿಸ್ಕೋಬೇಕು ಅನ್ನೋದಾದರೆ ಯಾವ ವಿಷಯವಾಗಿ ಅನ್ನೋದಕ್ಕೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ್ಬೇಡಿಗೆ ಅವಕಾಶ ಇರೋದಿಲ್ಲ. ಯಾವುದು ಪರೀಕ್ಷೆಗಳನ್ನು ಮಾಡಬೇಕು, ಆ ಪರೀಕ್ಷೆಗಳು ಅಗತ್ಯ ಇದ್ದರೆ ಮಾಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.